Hi friends, welcome back to Sanuloka Kannada vlogs. Friends, ಇದು ಸ್ಯಾಟರ್ಡೆ ನಾವು ಊರಿಗೆ ಹೋಗಿದ್ವಿ.
ಗ್ಲಾಸ್
ಸಂಡೇ ಮಾರ್ನಿಂಗ್ 10, 10:30ವರೆಗೂ ನಾನು ವ್ಲಾಗ್ ಮಾಡಿದ್ದೆ. ಅದಾದಮೇಲೆ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟು ಸಂಡೇ ಮಧ್ಯಾಹ್ನ ನಾವು ಹೊಲಕ್ಕೆ ಹೋಗಿದ್ವಿ.
ಮುಂದ್ಗಡೆ ಆಲ್ಮೋಸ್ಟ್.
ಅಲ್ಲಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ನಾವು ಒಂದು ನಮ್ಮ ಹೊಲದಲ್ಲಿ ಬೋರೆಲ್ಲ ಹಾಕ್ಸ್ಬಿಟ್ಟು ಸ್ವಲ್ಪ ತೋಟ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ವಿ. ಸೊ ಚಿಕ್ಕದಾಗಿ ಒಂದು ತೋಟನೂ ಕೂಡ ಮಾಡಿದ್ದೀವಿ. ಇದನ್ನು ತುಂಬ ಹಣ್ಣಿನ ಗಿಡಗಳು ಎಲ್ಲದನ್ನು ಬೆಳೆಸ್ಬಿಟ್ಟು ತೋಟ ಮಾಡಬೇಕು, ಫಾರ್ಮ್ ಹೌಸ್ ಥರ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಸ್ವಲ್ಪ ನೀರು ಕಡಿಮೆ ಆಗಿದೆ ನಮಗೆ. ಈಗ ಸದ್ಯಕ್ಕೆ ಇಷ್ಟು ಮಾಡಿದ್ದೀವಿ. ಇದು ಟೋಟಲ್ 12 ಎಕರೆ ಫ್ಲ್ಯಾಟ್ ಇದು. ಫಸ್ಟ್ 4 ಎಕರೆಯಲ್ಲಿ ನಾವು ಶೇಂಗಾ ಹಾಕಿದ್ದೀವಿ. ಮಧ್ಯೆ ಮಧ್ಯೆ ಈ ಥರ ತೊಗರಿ ಸಾಲು ಕೂಡ ಮಾಡಿದ್ದೀವಿ. 4 ಎಕರೆಗೂ ಕೂಡ ಶೇಂಗಾ ಹಾಕಿದ್ದೀವಿ ನೋಡಿ. ಆಲ್ಮೋಸ್ಟು 2 ಮಂತ್ಸ್ ಆಯಿತು ಶೇಂಗಾ ಹಾಕಿ. ಇನ್ನೊಂದು 20 ಡೇಸ್ ಆರ್ 1 ಮಂತು ಕಾಯಿ ಬರುತ್ತೆ, ತಿನ್ನಲಿಕ್ಕೇ ಬರುತ್ತೆ ನೋಡಿ.
ಚೆನ್ನಾಗಿದೆ ಅಲ್ಲ ಇದು? ಹ್ಞೂ.
ಇದರ ನೆಕ್ಸ್ಟು ಅಡಿಕೆ ಇಟ್ಟಿದ್ದೀವಿ ಸ್ವಲ್ಪ.
ಇದಾ?
ಹಾಂ
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಇವು ಮಾವಿಂದು ಮತ್ತು ಅವನ್ನೆಲ್ಲ ಹಾಕಿದ್ವಲ್ಲ, ಅವೆಲ್ಲ ಹೇಳು ಹಾಕಿರೋದು?
ಹಾಂ ಹ್ಞೂ ಇದೆ.
ಬದನ ಬದುಕ ಅವು ಫುಲ್ ಆ ಕಡೆ.
ಹಾಂ ಹಾಂ ಆ ಕಡೆ ಬದಿನಾಗಿದೆ. ಬಾ ಬಾ, ಇಲ್ಲಿ ಇಲ್ಲಿದೆ ಬಾ.
ಹಾಂ, ಒಂದು ನಿಮಿಷ ಬಂದೆ. ತೆಂಗು ಎಷ್ಟು ಹೇಳಿಟ್ಟಿರೋದು?
ತೆಂಗು 75.
ಇದು ಸೀಬೆ ಗಿಡ ಅಲ್ವಾ?
ಹಾಂ, ಸೀಬೆ ಗಿಡ ಹೈಬ್ರಿಡ್.
ಸೀಬೆಕಾಯಿ ಗಿಡ, ಹೈಬ್ರಿಡ್. ಹಾಂ, ಸೀಬೆ ಗಿಡ.
ಇದು ಮಲ್ಲಿಕಾ,
ಇದು ಇದು ಮಲ್ಲಿಕಾ.
ಮ್ಯಾಂಗೋ ಮಲ್ಲಿಕಾ. ಹಾಂ
ಹ್ಞೂ, ಹೊಸ ಚಿಗುರು ಬಂದಿದೆ ಅಲ್ಲ?
ಹಾಂ
ಹಾಂ,
ಸುತ್ತ ಬೌಂಡ್ರಿಗೆ ತೆಂಗಿನ ಗಿಡಗಳು ಒಂದು 70 ತೆಂಗಿನ ಗಿಡಗಳು, ಮತ್ತು ಒಂದು 15 ಮಾವಿನ ಗಿಡಗಳು,
ಏನೇ ನೋಡಿದೆ,
ಇದನ್ನು ಮಲ್ಲಿಕಾನೆ.
ಒಂದು 3-4 ಸೀಬೆಕಾಯಿ ಗಿಡಗಳು, ನೆಲ್ಲಿಕಾಯಿ ಗಿಡ, ಬಿದಿರು, ಈ ಥರ ತುಂಬ ಹಣ್ಣುಗಳ ಗಿಡಗಳು ಎಲ್ಲದನ್ನು ಇಟ್ಟಿದ್ವಿ. ಮತ್ತು ತೇಗ ಕೂಡ ಇಟ್ಟಿದ್ವಿ. ತೇಗದ ಮರಗಳನ್ನು ಗಿಡಗಳನ್ನು ಕೂಡ ಸುಮಾರು ಒಂದು 20 to 30 ಇಟ್ಟಿದ್ವಿ.
ಎಲ್ಲಿದೆ? ಹ್ಞೂ, ಜಂಬೂ ನೇರಳೆ ಅಲ್ಲಿಂದ ತಂದಿದ್ದ ಇದು?
ಹ್ಞೂ, ಅದು ತಂದ್ರವೇ.
ಇದನ್ನು.
ಹ್ಞೂ, ಇನ್ನೊಂದೆಲ್ಲ ಐತೆ ಪೀಸ್ ನೋಡು, ಆ ಕಡೆ ಎಲ್ಲ ಇದೆ ಬಾ.
ಹಾಂ ಹಾಂ, ಇದು ತೇಗ ಅಲ್ವಾ? ಹಾಂ.
ಫುಲ್ಲು ಹೊಲಕ್ಕೂ ಸುತ್ತನೂ ಚಿಕ್ಕ ಚಿಕ್ಕದಾಗಿರೋ ಗೂಟಗಳನ್ನ ನೆಡೆಸ್ಬಿಟ್ಟು ಈ ಥರ 3 ಲೇಯರ್ ದಾರ ಕೂಡ ಹಾಕಿದ್ವಿ.
ಹ್ಞೂ.
ಹಂದಿಗಳು ಮತ್ತು ಬೇರೆ ಬೇರೆ ಪ್ರಾಣಿಗಳು ಯಾವುದನ್ನು ಬಂದು ಗಿಡಗಳನ್ನ ಹಾಳು ಮಾಡಬಾರ್ದು ಅಂತ ಈ ಥರ ಮಾಡಿದ್ದೀವಿ.
ಇದು ಕೂಡ ತೊಗರಿ ಅಲ್ವಾ?
ತೊಗರಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಆ ಸಾಲು ಸಾಲು ತುಂಬ ಚೆನ್ನಾಗಿ ಬಂದಿದೆ ತೊಗರಿ. ಇದಿಷ್ಟೂ ಅಡಿಕೆ ಇಟ್ಟಿರೋವಂಥ ಜಾಗ ಇದು. ಸುತ್ತನೂ ಸ್ವಲ್ಪ ಜಾಗನೂ ಕೂಡ ಬಿಟ್ಕೊಂಡಿದ್ವಿ, ಯಾಕೆಂದರೆ ಅದು ಟೆಂಪೋ ಅಥವಾ ಟ್ಯಾಕ್ಟ್ರ್ ಏನಾದರೂ ಮಣ್ಣು ಹೊಡೆಸ್ಲಿಕ್ಕೆ ಅಂತ ವೆಹಿಕಲ್ಗಳು ಬಂದಾಗ ಗಿಡಗಳು ಹಾಳಾಗಬಾರ್ದು. ನೋಡಿ, ಇದಿಷ್ಟೂ ಕೂಡ ಒಂದು ಟ್ಯಾಕ್ಟರ್ ಓಡಾಡುವಷ್ಟು ಜಾಗನೂ ಕೂಡ ಬಿಟ್ಟಿದ್ದೀವಿ ನಾವು ಸುತ್ತ. CC camera ಕೂಡ ಹಾಕ್ಸಿದ್ದೀವಿ. ಇದು 360 ಡಿಗ್ರಿ ರೊಟೇಷನ್ ಕೂಡ ಆಗುತ್ತೆ,
ಸೋಲಾರ್ದ ಇದು?
ಸೋಲಾರ್ ಸೋಲಾರ್.
ಸೋಲಾರ್ ದಿಂದಲೇ ಚಾರ್ಜ್ ಆಗುತ್ತೆ ಅಲ್ವಾ?
ಕಾಲಿಂಗ್ ಕೂಡ ಮಾಡ್ಬೋದು.
ಹಾಂ, turn ಆಗುತ್ತೆ ಅದೇನೆ.
Okay, camera 360
Solar charger.
degree
degree rotation ಆಗುತ್ತೆ. ಓಕೆ.
ನೋಡ್ತಾ ಇದ್ದೆ.
ಹಾಂ,
ಸೈರನ್ ಬರುತ್ತೆ, ಸೈರನ್ ಸೌಂಡ್ ಇಟ್ಕೋ. ಕಾಲಿಂಗ್ ಇದೆ ಇದರಲ್ಲಿ.
ಓಕೆ. ನೆಕ್ಸ್ಟ್ ಇದು ಪೆಟ್ಟಿಗೆ ಎರಡಿದೆ ಅಲ್ವಾ?
ಹ್ಞೂ ಹ್ಞೂ ಎರಡು ಮೋಟ್ರು.
ಹ್ಞೂ. ಈ ಕಡೆ ಒಂದಿದೆ, ಇದನ್ನು ತೋರಿಸಿ. ನಿಧಾನ ನಿಧಾನ. ಇದೊಂದು ಪೆಟ್ಟಿಗೆ, ಇದಕ್ಕೂ ನೆರಳಾಗುತ್ತೆ. ನಾವು ಯಾವಾಗಲಾದರೂ ಬಂದರೆ, ಮಕ್ಕಳು ಏನಾದರೂ ಬಂದರೆ, ಟೈಮ್ ಬೀಯಿಂಗು ಮಳೆ ಬಂದರೆ ಕೂರ್ಲಿಕ್ಕೆ ಅಂತ ಸದ್ಯಕ್ಕೆ ಇಷ್ಟ ಹಾಕಿದ್ದೀವಿ.
ಟೈಮ್ ಬೀಯಿಂಗು. ಹ್ಞೂ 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 ಕಾಟೇಜ್.
ಇದ್ರ ಜೊತೆಗೆ ಮೆಕ್ಕೆಜೋಳ ಕೂಡ ಹಾಕಿದ್ದೀವಿ ನಾವು. ನೋಡಿ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ.